ಕಳೆದ 6-7 ವರ್ಷಗಳಿಂದ ಇಲ್ಲಿ ಶಾಸಕರಾದಂಥ HD Kumaraswamy ಅವರು ಸಾರ್ವಜನಿಕವಾಗಿ ಒಂದು ಕಚೇರಿಯನ್ನು ತೆರೆದಿರಲಿಲ್ಲ.
ಮುಂದೆ ಲೋಗೋ ಇಟ್ ಮಾಡಿ ಕೆಳಗಡೆ ಒಂದ ಡೌನ್.
ಈ ಉಪಚುನಾವಣೆಯಲ್ಲಿ ನಾನು ಶಾಸಕನಾಗಿ ಆಯ್ಕೆ ಆದಮೇಲೆ ನಮ್ಮ ಜವಾಬ್ದಾರಿ ಇವತ್ತು ಕಚೇರಿಯನ್ನು ಪ್ರಾರಂಭ ಮಾಡಿದ್ದೇನೆ. ತಾಲೂಕಿನ ಜನಸಾಮಾನ್ಯರಿಗೆ ಬಹಳ ಖುಷಿ ಆಗ್ತಾ ಇದೆ. ಏನು ನಾಗರಿಕರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಈ ಕಚೇರಿ ಮಾಡ್ತದೆ. ಸಾರ್ವಜನಿಕ ಅಹವಾಲುಗಳನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು, ಅವರ ಸಮಸ್ಯೆಗಳಿಗೆ ಸರ್ಕಾರದಿಂದ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಈ ಕಚೇರಿ ಜನಸಾಮಾನ್ಯರ ಕಷ್ಟ ಸುಖಗಳಿಗೆ ಭಾಗಿಯಾಗ್ತಕ್ಕಂಥ ಕೆಲಸವನ್ನ ಮಾಡ್ತದೆ. ಹಾಗಾಗಿ ಇವತ್ತು ತಾಲೂಕಿನ ಬಹಳಷ್ಟು ಜನ ಮುಖಂಡರು ಈ ಕಚೇರಿಯ ಪ್ರಾರಂಭೋತ್ಸವಕ್ಕೆ ಬಂದಿದ್ದಾರೆ. ಈ ಕಚೇರಿ ನಿರಂತರವಾಗಿ ಸಾರ್ವಜನಿಕ ಸೇವೆಯನ್ನ ಮಾಡ್ತದೆ. ಸರ್ಕಾರ ಮತ್ತು ಜನಸಾಮಾನ್ಯರಿಗೆ ಕೊಂಡಿಯಾಗಿ ಕೆಲಸವನ್ನ ಈ ಕಚೇರಿ ಪ್ರಾರಂಭ ಮಾಡ್ತದೆ.
ಸಾಕಷ್ಟು ಕ್ಷೇತ್ರದ ಸಮಸ್ಯೆಗಳು, ಕಸದ ಸಮಸ್ಯೆ ತೀರಾ ಮಿತಿ ಮೀರ್ತಾ ಇದೆ ಸರ್. ಆ ನಿಟ್ಟಿನಲ್ಲಿ ಏನಾದ್ರು ಹೊಸ ಯೋಜನೆಗಳು ಅಥವಾ ಬೇರೆ ಏನಾದ್ರು ಪ್ಲಾನ್ ಇದೆ?
ಇಲ್ಲ, ಈಗಾಗಲೇ ನಾನು ನಗರಸಭೆಯ ಗೌರವಾನ್ವಿತ ಸದಸ್ಯರು, ಕಮಿಷನರ್ ಸಭೆ ಮಾಡಿ ಕಸಕ್ಕೆ ಮುಕ್ತಿಯನ್ನ ಕೊಡಬೇಕು ಅಂತೇಳಿ ಕಸವನ್ನ ವೈಜ್ಞಾನಿಕವಾಗಿ ವರ್ಗೀಕರಣ ಮಾಡೋದು ಮತ್ತು ಅದನ್ನು ವಿಲೇವಾರಿ ಮಾಡ್ತಕ್ಕಂಥದ್ದು, ವೈಜ್ಞಾನಿಕವಾಗಿ ಅದಕ್ಕೆ ಇವತ್ತು ಪರಿಹಾರ ಕಂಡುಕೊಳ್ತೀವಿ. ಇಲ್ಲಿ ತನಕ ಸಮಸ್ಯೆಯಾಗಿ ಇತ್ತು. ಅದಕ್ಕೆ ಜಾಗವನ್ನು ಗುರುತು ಮಾಡಿದ್ದೀವಿ. ಅದ್ರ ಬಗ್ಗೆ ಕೂಲಂಕುಷವಾಗಿ ಸರ್ಕಾರ ಜೊತೆ ಸಂಪರ್ಕ ಮಾಡಿ ಈಗ ಏನು ಈ ತಾಲೂಕಿನ ಎಲ್ಲ ಸಮಸ್ಯೆ, ಅದರಲ್ಲೂ ನಗರದಲ್ಲಿ ಇರ್ತಕ್ಕಂಥ ಕಸ ಸಮಸ್ಯೆ ಮತ್ತು UGD ಇದಕ್ಕೆಲ್ಲ ಸಂಬಂಧಪಟ್ಟಂತ ಹಲವಾರು ಸಭೆಗಳನ್ನು ಮಾಡಬೇಕಾಗತ್ತೆ, ಅದಕ್ಕೆ ಚರ್ಚೆ ಮಾಡಬೇಕಾಗತ್ತೆ. ವೈಜ್ಞಾನಿಕವಾಗಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿಟ್ಟು ಎಲ್ಲ ಕೆಲಸ ಕಾರ್ಯಗಳನ್ನ ಪ್ರಾರಂಭ ಮಾಡ್ತೀವಿ.
ಸರ್, ಈಗ
ಸಚಿವ ಸಂಪುಟ ಪುನರ್ರಚನೆ ಆಗ್ತಾ ಇದೆ ಸರ್. ಜಿಲ್ಲೆಗೆ ಮತ್ತೊಬ್ಬರು ಸಚಿವರ ಆಕಾಂಕ್ಷಿಗಳು ಇದ್ದಾರೆ ಸರ್.
ಈಗ ಕಾಂಗ್ರೆಸ್ ಪಕ್ಷ ಯಾವುದೇ ತೀರ್ಮಾನ ತಗೊಂಡ್ರು ನಾನು ಸ್ವಾಗತಿಸ್ತೇನೆ. ಪಕ್ಷ ತಗೊಂಡ ತೀರ್ಮಾನಕ್ಕೆ ನಾನು ಬದ್ಧವಾಗಿದ್ದೇನೆ.
ಅಲ್ಲ ಸರ್, ನೀವು ಒತ್ತಾಯ ಮಾಡ್ತೀರಾ ಅಂತೇಳಿ ಈಗ 6ನೇ ಸಲ MLA ಆಗಿದ್ದೀರಾ, ಸೀನಿಯರ್ ಇದ್ದೀರಾ.
ನಾನೇನು ಒತ್ತಾಯ ಮಾಡಲ್ಲ. ನಾನೇನು ಅದರ ಆಕಾಂಕ್ಷಿಯಾಗಿ ನನಗೆ ಮಂತ್ರಿಗಿರಿ ಕೊಡಲೇಬೇಕು ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಾಲಕೃಷ್ಣ ಅವರು ಒಬ್ಬ ಸೀನಿಯರ್ ಆಗಿ ಒಬ್ಬ ಶಾಸಕರಿದ್ದಾರೆ. ಯಾರಿಗೆ ಕೊಟ್ಟರು ನಾನು ಕೆಲಸ ಮಾಡ್ತೀನಿ, ಏನು ತೊಂದರೆ ಇಲ್ಲ.
ಏನಾದ್ರು ಅಂದ್ರೆ ಪಕ್ಷ ಬರುವಾಗ ಈ ತರ ಏನಾದ್ರು ಸಚಿವ ಸ್ಥಾನದ ಏನಾದ್ರು ಮಾತುಕತೆ ಆಗಿತ್ತ
ಅಲ್ಲ, ಬೈ ಎಲೆಕ್ಷನ್ ಗೆದ್ಕೊಂಡ್ ಬಂದ್ರೆ ಏನಾದ್ರು ಸ್ಥಾನಮಾನ ಕೊಡ್ತೀನಿ ಅಂತ.
ನನ್ನ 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 ಮೂಲ ಉದ್ದೇಶ ಈ ತಾಲೂಕಿನ ಸೇವೆ ಮಾಡ್ತಕ್ಕಂಥಾಗಿದೆ. 3.5 ವರ್ಷಗಳಲ್ಲಿ ನಾನು ಬಹಳಷ್ಟು ಕೆಲಸವನ್ನ ಮಾಡಬೇಕಾಗುತ್ತೆ, ಅದಕ್ಕೆ ಗಮನ ಕೊಡ್ತೀನಿ. ನಾನು ಯಾವುದೇ ಮಂತ್ರಿಗಿರಿಯಿಂದ ಹೋಗೋದಿಲ್ಲ, ಅವಕಾಶ ಮಾಡಿಕೊಟ್ಟು ಕೆಲಸ ಮಾಡ್ತೀನಿ. ಇಲ್ಲಾಂದ್ರೆ ತಾಲೂಕಿನ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ನೀವು ಬಾಲಕೃಷ್ಣ ಅವ್ರ ಪರವಾಗಿ ನಿಂತ್ಕೋತೀರಾ ಸರ್?
ಸಚಿವರಾದ್ರೆ ಇನ್ನಷ್ಟು ಕೆಲಸ ಕಾರ್ಯಗಳನ್ನ ಮಾಡಬಹುದು ಅಂತ ಸರ್. ಸಚಿವರಾದ್ರೆ ಇನ್ನಷ್ಟು ಕೆಲಸ ಕಾರ್ಯಗಳು ವೇಗವಾಗಿ.
ಇಲ್ಲ, ಈಗಾಗಲೇ ನಮ್ಮ ಜಿಲ್ಲೆಗೆ ಉಪಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳು ನಮಗೆಲ್ಲ ಪರಿಚಯ ಇದ್ದಾರೆ. ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಏನೂ ತೊಂದರೆ ಇಲ್ಲ, ಸಾಕಷ್ಟು ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ನೀವು ಬಾಲಕೃಷ್ಣ ಅವ್ರ ಪರವಾಗಿ ನಿಂತ್ಕೋತೀರಾ ಸರ್?
ಏನಾದ್ರು?
ಸರ್, ಈಗ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಏನಾದ್ರು ತರಿಸುವಂತ ಕೆಲಸ ಆಗುತ್ತಾ?
ಬಾಲಕೃಷ್ಣ ಅವ್ರು ಕೇಳಿದಾರೆ ಸರ್.
ಈಗ ಮಾನ್ಯ ಮುಖ್ಯಮಂತ್ರಿಗಳು 14ನೇ ತಾರೀಕು ಮತ್ತು 15ನೇ ತಾರೀಕು ಒಂದು ಡೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಚುನಾವಣೆ ಗೆದ್ದ ಮೇಲೆ ಸಾರ್ವಜನಿಕರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಅವತ್ತು ಸಭೆಗೆ ಬರ್ತಾರೆ, ಉಪಮುಖ್ಯಮಂತ್ರಿಗಳು ಇರ್ತಾರೆ. ನಾನು ಚುನಾವಣಾ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆದಿದ್ದೆ. ತಾಲೂಕಿನಲ್ಲಿ ಅತಿ ಹೆಚ್ಚು ನಾವು ಹಾಲು ಉತ್ಪಾದನೆ ಮಾಡ್ತೀವಿ. ಜಿಲ್ಲೆ ರಾಮನಗರ ಜಿಲ್ಲೆ ರಾಜ್ಯದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಜಿಲ್ಲೆ. ಚನ್ನಪಟ್ಟಣ ತಾಲೂಕು ಒಂದು ತಾಲೂಕಾಗಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ತಾಲೂಕು. ಹಾಲಿನ ದರವನ್ನು ಹೆಚ್ಚಿಗೆ ಮಾಡಬೇಕು, ಹಾಲು ಉತ್ಪಾದಕರಿಗೆ ತೊಂದರೆ ಆಗ್ತಾ ಇದೆ ಅಂತ ನಾನು ಮಾನ್ಯ ಮುಖ್ಯಮಂತ್ರಿ ಗಮನ ಸೆಳೆದಿದ್ದೆ. ಅದನ್ನು ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಹೈನುಗಾರಿಕೆ ಸಚಿವರನ್ನ, ಸಹಕಾರಿ ಸಚಿವರನ್ನ, ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳ ಗಮನ ತಂದು ನಮ್ಮ ರೈತರಿಗೆ ಒಂದು 5 ರೂಪಾಯಿ ಹೆಚ್ಚಿಗೆ ಹಾಲಿಗೆ ಬೆಲೆ ಕೊಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಧನ್ಯವಾದಗಳು.